ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 84. ಬಾಗಿಲೆಡೆಯಿಂದ ದತ್ತು ಎನ್ನುವ ಧ್ವನಿ ಬಂದ ಕಡೆ ಎಲ್ಲರೂ ತಿರುಗಿದರು. ಇದೇನು ಗಾಯತ್ರಿ, ಎಲ್ಲರೂ ಹಾಗೆ ಮಾತನಾಡುತ್ತಾರೆ ಎಂದು ನೀನು ಕೂಡ ಹಾಗೆ ಮಾತನಾಡುತ್ತಿದ್ದೀಯಾ? ನಮ್ಮಿಬ್ಬರ ಬಗ್ಗೆ ನಿನಗಿಂತ ಬೇರೆ ಯಾರಿಗೆ ಚೆನ್ನಾಗಿ ಗೊತ್ತು ಹೇಳು? ನಮ್ಮ ಮೂವರ ಸ್ನೇಹ ಎಷ್ಟು ನಿಷ್ಕಲ್ಮಶವಾದದ್ದು ಅಷ್ಟೇ ನನ್ನ ಜ್ವಲಾಳ ಪ್ರೀತಿ ಕೂಡ. ಅವತ್ತೇ ನಾವು ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಮಾತ್ರ ಯೋಚಿಸಿದ್ದರೆ ನಾವಿಬ್ಬರು ಬೇರೆಯಾಗುವ ಪ್ರಮೇಯ ಬರುತ್ತಲೇ ಇರಲಿಲ್ಲ. ನನ್ನ ಶಿಕ್ಷಕ ವೃತ್ತಿ ನನ್ನ ಜೊತೆ ಇದ್ದಿದ್ದರಿಂದ ನಮ್ಮ ಜೀವನಕ್ಕೆ ಯಾವುದೇ ತೊಂದರೆಯಾಗುತ್ತಿರಲಿಲ್ಲ. ಯಾರಿಗೂ ಹೇಳದೆ ಇಬ್ಬರೇ ಹೋಗಿ ಮದುವೆಯಾಗಿ ಸುಖವಾಗಿ ಜೀವನ ನಡೆಸಬಹುದಿತ್ತು. ಆದರೆ ನಮ್ಮಿಬ್ಬರಿಗೂ ನಮ್ಮ ಸುಖಕ್ಕಿಂತ ಮನೆಯವರ ಮೇಲಿನ ಪ್ರೀತಿ, ಕಾಳಜಿ ಹೆಚ್ಚಿತ್ತು. ಎಲ್ಲರೂ ಜಾತಿ ಎಂಬ ಬಹುದೊಡ್ಡ ಗೋಡೆಯನ್ನು ಅಡ್ಡ ಹಿಡಿದರು. ಕುಟುಂಬಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ನಾವಿಬ್ಬರೂ ಬೇರೆಯಾದೆವು. ಮಕ್ಕಳಿಗೆ ಜೀವನ ಪಾಠ ಹೇಳಿಕೊಡುವ ಶಿಕ್ಷಕ ನಾನು. ಅಂತಹ ನಾನು ಒಂದು ಮಗುವನ್ನು ತಾಯಿಯಿಂದ ಬೇರ್ಪಡಿಸಿ ಆ ತಾಯಿಯನ್ನು ಕರೆದುಕೊಂಡು ಹೋಗುತ್ತೇನಾ? ನೀನೇ ಯೋಚಿಸು ಎಂದು ಹೇಳುತ್ತಿರುವಾಗಲೇ ಕೊನೆಯಲ್ಲಿ ಅವರ ಗಂಟಲು ಕಟ್ಟಿದಂತಾಯಿತು. ಜ್ವಲಂತಿ ಅವರ ಮೇಲೆ ಬಂದಿರುವ ಕಳಂಕವನ್ನು ಅವರಿಂದ ಸಹಿಸಲು ಆಗುತ್ತಿಲ್ಲ. ದತ್ತಾತ್ರೇಯ ಅವರ ಮಾತು ಕೇಳಿದ ಗಾಯತ್ರಿಯವರಿಗೆ ಕಣ್ಣಲ್ಲಿ ನೀರು ತುಂಬಿದವು. ನನಗೆ ನೀವಿಬ್ಬರೂ ಏನು ಎನ್ನುವುದು ಚೆನ್ನಾಗಿ ಗೊತ್ತು ದತ್ತು. ಆದರೂ ನಾನು ನಂಬಲಿಲ್ಲ ಎಂದರೂ ಸಹ ಈ ಸಮಾಜ, ಪರಿಸ್ಥಿತಿ ನನ್ನನ್ನು ನಂಬುವ ಹಾಗೆ ಮಾಡಿತು ಎಂದವರು ಧೃತಿಯ ಬಳಿಗೆ ಬಂದು, ಧೃತಿ, ನನ್ನ ಜ್ವಲ ಅಂಥವಳಲ್ಲ ಎಂದು ಅವತ್ತೂ ನಾನು ನಿನಗೆ ಹೇಳಿದೆ. ನೀನು ನನ್ನ ಮಾತನ್ನು ನಂಬಲಿಲ್ಲ. ನನ್ನ ಜ್ವಲ ತಪ್ಪು ಮಾಡಿದ್ದಾಳೆ ಎಂದು ಅವಳನ್ನು ದ್ವೇಷ ಮಾಡುತ್ತಿದ್ದೀಯಾ? ದತ್ತು ಹೇಳಿದ ಮಾತನ್ನು ನೀನು ಹೇಳಿದೆಯಲ್ಲ, ಈಗ ಹೇಳು, ಜ್ವಲ ತಪ್ಪು ಮಾಡಿದ್ದಾಳಾ? ಈಗಲೂ ಕೂಡ ಅವಳನ್ನು ದ್ವೇಷ ಮಾಡುತ್ತೀಯಾ? ಎತ್ತವಳನ್ನು ದ್ವೇಷ ಮಾಡುವುದು ಅಷ್ಟು ಸುಲಭವಲ್ಲ ಧೃತಿ. ಹಾಗಂತ ಎತ್ತವರು ಯಾರು ತಪ್ಪು ಮಾಡುವುದೇ ಇಲ್ಲ ಎಂದು ಹೇಳುತ್ತಿಲ್ಲ. ಜನ್ಮ ನೀಡಿದ ಮಕ್ಕಳನ್ನು ಬಿಟ್ಟು ಬೇರೆ ಗಂಡಸರ ಜೊತೆ ಹೋಗಿರುವ ಸ್ವಾರ್ಥಿ ತಾಯಂದಿರು ಕೂಡ ಇದ್ದಾರೆ. ಆದರೆ ನನ್ನ ಜ್ವಲ ತಪ್ಪೇ ಮಾಡದೆ ಎಲ್ಲರಿಂದ ನಿಂದನೆಗೆ ಒಳಗಾಗಿದ್ದಾಳೆ. ಹೇಳು ಧೃತಿ, ಈಗಲೂ ನಿನ್ನ ತಾಯಿಯನ್ನು ನೀನು ದ್ವೇಷಿಸುತ್ತೀಯಾ ಎಂದು ಗಾಯತ್ರಿಯವರು ಹೇಳುತ್ತಿದ್ದರೆ ಅವರ ಮಾತಿಗೆ ಉತ್ತರ ಕೊಡಲು ಆಗದೆ ನೆಲದಲ್ಲಿ ಕುಸಿದು ಕುಳಿತು ಬಿಟ್ಟಳು ಧೃತಿ. ದ್ವೇಷ ದ್ವೇಷ ಎಂದು ತಾಯಿಯ ಮೇಲೆ ದ್ವೇಷದ ಸೋಗೆ ಹೊತ್ತವಳಿಗೆ ಈಗ ಏನಾಯಿತು? ನೆಲದಲ್ಲಿ ಕುಸಿದು ಕುಳಿತವಳ ಮನದಲ್ಲಿ ಒಮ್ಮೆಲೆ ಬೋರ್ಗರೆಯುವ ಅಲೆಗಳು ಬಂದು ಅಪ್ಪಳಿಸಿದಂತಹ ಭಾವ ಆವರಿಸಿತು. ನಮ್ಮ ಒಂದು ತಪ್ಪು ತಿಳುವಳಿಕೆ ನಮಗೆ ಎಷ್ಟು ನೋವು ನೀಡುತ್ತದೆ ಎಂದು ಯೋಚಿಸತೊಡಗಿದಳು.
ದತ್ತಾತ್ರೇಯ ಅವರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಡಲು ಆಗದೆ ತತ್ತರಿಸಿ ನಿಂತಿದ್ದ ವಿರೂಪಾಕ್ಷ ಅವರ ಬಳಿಗೆ ಬಂದ ರಾಮಣ್ಣ, ಭಾವ, ನನ್ನ ತಂಗಿ ಓಡಿ ಹೋಗಿದ್ದಾಳೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ದೀರಾ? ಹಾಗಾದರೆ ನನ್ನ ತಂಗಿ ಎಲ್ಲಿ ಎಂದು ಒಡನೆ ಅವರ ಕೊರಳಪಟ್ಟಿ ಹಿಡಿದು ಬಿಟ್ಟಿದ್ದರು. ಆದಿಯೇ ಮುಂದಾಗಿ ಅವರನ್ನು ಬಿಡಿಸಿದವನು ವಿರೂಪಾಕ್ಷ ಅವರ ಮುಂದೆ ನಿಂತು, ಮತ್ತೆ ಯಾವ ಸುಳ್ಳು ಪೋಣಿಸುವುದು ಎಂದು ಯೋಚಿಸುತ್ತಿದ್ದೀರಾ ನೀವು? ಏನೇ ಹೇಳಿದರೂ ಇಲ್ಲಿ ನಂಬುವವರು ಯಾರೂ ಇಲ್ಲ. ಜ್ವಲಂತಿ ಅವರು ಪ್ರೀತಿಸಿದವರ ಜೊತೆ ಓಡಿ ಹೋಗಿದ್ದಾರೆ ಎಂದು ಸುಳ್ಳು ಸುದ್ದಿ ಹಬ್ಬಿಸುವ ಪ್ರಮೇಯವಾದರೂ ಏನಿತ್ತು? ಈಗ ಅವರು ಎಲ್ಲಿದ್ದಾರೆ? ಈ ಎಲ್ಲಾ ಪ್ರಶ್ನೆಗೂ ನೀವೊಬ್ಬರೇ ಉತ್ತರ ಕೊಡಲು ಸಾಧ್ಯ. ಏಕೆಂದರೆ ಹೆಂಡತಿ ಅರ್ಧ ದಿನ ಕಾಣಲಿಲ್ಲ ಎಂದರೆ ಗಂಡಂದಿರು ಎಂದಿಗೂ ಸುಮ್ಮನಿರುವುದಿಲ್ಲ. ಎಲ್ಲ ಕಡೆ ಹುಡುಕಿ ನಂತರ ಸಿಗದಿದ್ದಾಗ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡುತ್ತಾರೆ. ಆದರೆ ನೀವು ಯಾವ ಕೆಲಸವನ್ನು ಮಾಡದೆ ಅವರು ಓಡಿ ಹೋಗಿದ್ದಾರೆ ಎಂದು ಇಡೀ ಊರನ್ನೇ ನಂಬಿಸಿದ್ದೀರಾ. ನಿಮ್ಮ ಈ ಧೈರ್ಯವನ್ನು ಮೆಚ್ಚಲೇಬೇಕು. ಹೇಳಿ, ಜ್ವಲಂತಿ ಎಲ್ಲಿದ್ದಾರೆ ಎಂದು ಅವರ ಮುಂದೆ ನಿಂತು ಗಂಭೀರವಾಗಿ ಕೇಳಿದನು. ವಿರೂಪಾಕ್ಷ ಅವರಿಗೆ ಆದಿ ಯಾರು ಎನ್ನುವುದು ತಿಳಿಯದೆ ಒಡನೆಯೇ ಅವರು ಅವನ ಕೊರಳಪಟ್ಟಿಯನ್ನು ಹಿಡಿದವರು, ನನ್ನನ್ನೇ ಪ್ರಶ್ನೆ ಮಾಡಲು ನೀನ್ಯಾರೋ? ಅವಳು ಪ್ರೀತಿಸಿದವನ ಜೊತೆ ಹೋಗಿಲ್ಲ ಎಂದರೆ ಬೇರೆ ಯಾರದ್ದೋ ಜೊತೆ ಹೋಗಿರಬಹುದು. ಆದರೆ ಅವಳು ಎಲ್ಲಿದ್ದಾಳೆ ಎಂದು ನನಗೆ ಗೊತ್ತಿಲ್ಲ ಎಂದು ಕೋಪದಲ್ಲಿಯೇ ಹೇಳಿದರು. ಜಟ್ಟಿ ಜಾರಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎನ್ನುವ ಜಾತಿಯವರು ವಿರೂಪಾಕ್ಷ. ಅಷ್ಟು ಸುಲಭಕ್ಕೆ ಸತ್ಯವನ್ನು ಒಪ್ಪಿಕೊಳ್ಳುವಂತವರಲ್ಲ. ಆದಿಗೂ ಕೂಡ ಅವರ ಮಾತು ಕೇಳಿ ಕೋಪ ಬಂದಿತ್ತು. ಓ, ನಾನು ಯಾರು ಎಂದು ತಿಳಿದರೆ ಮಾತ್ರ ನೀವು ಸತ್ಯ ಹೇಳುವುದಾ ಎಂದು ಹೇಳುತ್ತಲೇ ವಿರೂಪಾಕ್ಷ ಅವರಿಂದ ತನ್ನ ಕೊರಳಪಟ್ಟಿ ಬಿಡಿಸಿಕೊಂಡು ತನ್ನ ಕಿಸೆಯಲ್ಲಿದ್ದಂತಹ ಕಾರ್ಡ್ ತೆಗೆದು ಅವರ ಮುಂದೆ ಹಿಡಿಯುತ್ತಾ, ಆದಿ, ಎಸಿಪಿ ಆದಿ, ಪೊಲೀಸ್ ಎನ್ನುತ್ತಿದ್ದ ಹಾಗೆ ಸಿಡಿಲೆರಗಿದಂತಾಗಿತ್ತು ವಿರೂಪಾಕ್ಷ ಅವರಿಗೆ. ಆದಿ ಹೇಳಿದ ಮಾತು ಕೇಳಿ ಭಯದಲ್ಲಿ ಆಗಲೇ ಅವರ ಶರೀರ ನಡುಗಲು ಶುರುವಾಯಿತು. ಒಡನೆಯೇ ಆದಿಯಿಂದ ಹಿಂದೆ ಸರಿದು ನಿಂತು ಬಿಟ್ಟರು. ಆದಿ ಪೊಲೀಸ್ ಎಂದು ಹೇಳುತ್ತಿದ್ದ ಹಾಗೆ ಹೆದರಿದ ಸುಲೋಚನಾ ಅವರು, ವಿರೂಪಾಕ್ಷ, ಏನೋ ಇದೆಲ್ಲ? ಇವರು ಪೊಲೀಸ್ ಎಂದು ಹೇಳುತ್ತಿದ್ದಾರೆ, ಅವರು ನೋಡಿದರೆ ಜ್ವಲಂತಿ ನನ್ನ ಜೊತೆ ಬಂದಿಲ್ಲ ಎಂದು ಹೇಳುತ್ತಿದ್ದಾರೆ. ಏನು ನಡೆಯುತ್ತಿದೆಯೋ ಇಲ್ಲಿ ಎಂದು ಮಗನನ್ನು ಪ್ರಶ್ನೆ ಮಾಡಿದರು. ಅವರಿಗೂ ಕೂಡ ಸತ್ಯ ತಿಳಿದಿಲ್ಲವಲ್ಲ. ಹೇಳಿ, ಇಲ್ಲೇ ಸತ್ಯ ಹೇಳ್ತೀರಾ ಅಥವಾ ನಮ್ಮ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ನಮ್ಮ ಭಾಷೆಯಲ್ಲಿ ಬಾಯಿ ಬಿಡಿಸಬೇಕಾ ಎಂದನು ಗಂಭೀರವಾಗಿ. ಇನ್ನು ಇವರಿಂದ ತಪ್ಪಿಸಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ ಎಂದು ವಿರೂಪಾಕ್ಷ ಅವರಿಗೆ ಅರಿವಾಗಿ ಹೋಗಿತ್ತು. ತಂದೆಯ ಮೌನವನ್ನು ನೋಡಿದ ಧೃತಿ ಅವರ ಬಳಿಗೆ ಬಂದು, ಹೇಳಿಯಪ್ಪ, ಯಾಕೆ ಹೀಗೆ ಮೌನವಾಗಿದ್ದೀರಾ? ನೀವು ಹೀಗೆ ಮೌನವಾಗಿರುವುದನ್ನು ನೋಡಿದರೆ ಅಮ್ಮ ಎಲ್ಲಿದ್ದಾರೆ ಎಂದು ನಿಮಗೆ ಖಂಡಿತ ತಿಳಿದಿದೆ. ಇಷ್ಟು ವರ್ಷ ಎಲ್ಲರಿಂದ ಓಡಿ ಹೋದವಳ ಮಗಳು ಎಂದು ಹೇಳಿಸಿಕೊಂಡು ನನಗೂ ಕೂಡ ಸಾಕಾಗಿದೆ. ನಾನು ಕೂಡ ಮನುಷ್ಯಳು, ನನಗೂ ಒಂದು ಮನಸ್ಸಿದೆ. ಆ ಮನಸ್ಸಿಗೆ ಇನ್ನೂ ಹೆಚ್ಚು ನೋವು ತಡೆಯಲು ಆಗುವುದಿಲ್ಲ. ಎಲ್ಲವೂ ಇವತ್ತೇ ಇತ್ಯರ್ಥ ಆಗಲಿ. ಅವರು ಎಲ್ಲಿದ್ದಾರೆ, ಯಾಕೆ ಮನೆ ಬಿಟ್ಟು ಹೋಗಿದ್ದಾರೆ ಎನ್ನುವುದನ್ನು ಈಗಲಾದರೂ ಹೇಳಿ ಎಂದವಳಿಗೆ ಸತ್ಯ ತಿಳಿದರೆ ತಡೆದುಕೊಳ್ಳುವ ಶಕ್ತಿ ಇದೆಯೇ?
ಆದಿ ಪೊಲೀಸ್ ಎಂದು ತಿಳಿಯುತ್ತಿದ್ದ ಹಾಗೆ ತಪ್ಪಿಸಿಕೊಳ್ಳುವ ಯಾವ ಅವಕಾಶವೂ ಈಗ ವಿರೂಪಾಕ್ಷ ಅವರಿಗೆ ಇಲ್ಲದೆ ಹೋಯಿತು. ಆದಿ, ದತ್ತಾತ್ರೇಯ, ಗಾಯತ್ರಿ, ಧೃತಿ ಅಷ್ಟೇ ಯಾಕೆ, ಸುಲೋಚನಾ ಅವರ ನೋಟ ಕೂಡ ಈಗ ವಿರೂಪಾಕ್ಷ ಅವರ ಮೇಲೆಯೇ ಇತ್ತು. ಎಲ್ಲರೂ ವಿರೂಪಾಕ್ಷ ಅವರ ಮಾತನಾಡುವ ಒಂದು ಮಾತಿಗೋಸ್ಕರ ಕಾಯುತ್ತಾ ನಿಂತಿದ್ದರು. ಇಷ್ಟು ವರ್ಷ ನಾನೇ ಹೂತು ಹಾಕಿದ್ದ ಸತ್ಯವನ್ನು ಇವತ್ತು ನನ್ನ ಮಗಳೇ ಹೊರಗೆ ತೆಗೆಯುತ್ತಿದ್ದಾಳೆ. ಇನ್ನೂ ನಿಮ್ಮಿಂದ ಸತ್ಯ ಮುಚ್ಚಿಟ್ಟು ಯಾವ ಪ್ರಯೋಜನವೂ ಇಲ್ಲ. ಸತ್ಯ ತಿಳಿದ ಮೇಲೆ ನೀವು ಯಾರು ನನ್ನನ್ನು ಕ್ಷಮಿಸುವುದಿಲ್ಲ ಎಂದು ಗೊತ್ತು ಎಂದವರು 23 ವರ್ಷಗಳ ಹಿಂದೆ ನಡೆದ ಘಟನೆಯನ್ನು ನೆನಪಿಸಿತು ಅವರ ಮನ. ಪ್ರಮೀಳಾ, ಇಷ್ಟೊತ್ತಿನಲ್ಲಿ ನಿನ್ನನ್ನು ಇಲ್ಲಿಗೆ ಬರ ಹೇಳಿದವರು ಯಾರು? ಬಾಣಂತನಕ್ಕೆಂದು ಹೋಗಿದ್ದ ನನ್ನ ಹೆಂಡತಿ ವರ್ಷವಾದ ಮೇಲೆ ಮನೆಗೆ ಬಂದಿದ್ದಾಳೆ. ಈಗ ನಿನ್ನನ್ನು ಅವಳು ಇಲ್ಲಿ ನೋಡಿದರೆ ನಮ್ಮ ಕತೆ ಅಷ್ಟೇ. ಮೊದಲು ಇಲ್ಲಿಂದ ಹೊರಡು ಎಂದರು. ನಿನ್ನ ಹೆಂಡತಿ ಇವತ್ತು ಊರಿಂದ ಬಂದಿದ್ದಾಳೆ ಎಂದು ನನಗೆ ಏನು ಗೊತ್ತು? ನಿನ್ನ ತಾಯಿ ಇವತ್ತು ಊರಿಗೆ ಹೋದದ್ದು ತಿಳಿಯಿತು. ಮನೆಯಲ್ಲಿ ನೀನೊಬ್ಬನೇ ಇದ್ದೀಯಾ, ನಿನ್ನ ಜೊತೆ ಮಾತನಾಡಬೇಕು ಎಂದು ಬಂದೆ. ನಿನ್ನ ಹೆಂಡತಿ ಒಳಗಡೆ ಇದ್ದಾಳೆ, ನಾನು ಬಂದಿರುವುದು ತಿಳಿದಿಲ್ಲ. ಹೇಗಿದ್ದರೂ ಬಂದಿದ್ದೇನೆ, ಮಾತನಾಡಿ ಹೋಗುತ್ತೇನೆ ಎಂದಳು. ಇಲ್ಲಿ ಮಾತನಾಡುವುದು ಸರಿಯಲ್ಲ ಪ್ರಮೀಳಾ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಾನೇ ನಿಮ್ಮ ಮನೆಗೆ ಬರುತ್ತೇನೆ, ಇಲ್ಲಿಂದ ಹೊರಡು ಎಂದು ಭಯದಲ್ಲಿಯೇ ಹೇಳಿದರು ವಿರೂಪಾಕ್ಷ. ಅದು ಯಾಕೆ ಹಂಗೆ 7 ತಿಂಗಳಿಗೆ ಹುಟ್ಟಿದವನಾಗೆ ಆಡುತ್ತಿದ್ದೀಯಾ? ಒಂದು ನಿಮಿಷ ನಾನು ಹೇಳುವ ಮಾತನ್ನು ಕೇಳಿದರೆ ಏನೂ ಆಗುವುದಿಲ್ಲ, ಸುಮ್ಮನೆ ನಿಲ್ಲು ಎಂದು ಗದರಿದವಳು, ನಾನು ಮುಟ್ಟಾಗಿ ಆಗಲೇ 2 ತಿಂಗಳು ಆಗುತ್ತಾ ಬಂದಿದೆ. ಅದಕ್ಕೆ ಒಂದು ವಾರದಿಂದ ತಲೆ ಸುತ್ತು, ಏಸಿಗೆ ಶುರುವಾಗಿದೆ. ನನಗೇನೋ ನಾನು ತಾಯಿಯಾಗುತ್ತಿದ್ದೇನೆ ಎನ್ನುವ ಅನುಮಾನವಿದೆ. ಅದಕ್ಕೆ ನಾಳೆ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿಕೊಂಡು ಬರ್ತೀನಿ ಎನ್ನುತ್ತಿದ್ದ ಹಾಗೆ ಭಯಗೊಂಡ ವಿರೂಪಾಕ್ಷ. ಏನು ಹೇಳುತ್ತಿದ್ದೀಯಾ ನೀನು? ನೀನು ತಾಯಿಯಾಗುತ್ತಿದ್ದೀಯಾ? ಮಕ್ಕಳು ಎರಬಾರದು ಎಂದು ಮೊದಲೇ ಹೇಳಿದ್ದೆ ತಾನೆ? ನಾಳೆ ಹೇಗಿದ್ದರೂ ಹಾಸ್ಪಿಟಲ್ಗೆ ಹೋಗುತ್ತಿದ್ದೀಯಾ, ಹಾಗೆ ನೀನು ತಾಯಿಯಾಗುತ್ತಿರುವುದು ನಿಜವಾದರೆ ಅಲ್ಲಿಯೇ ನಿನ್ನ ಹೊಟ್ಟೆ ತೊಳೆಸಿಕೊಂಡು ಬಂದು ಬಿಡು ಎಂದು ಕೋಪದಲ್ಲಿಯೇ ಹೇಳಿದರು. ಏನಂದೆ? ಮಗುವನ್ನು ತೆಗೆಸಬೇಕಾ? ಅದು ನನ್ನಿಂದ ಆಗುವುದಿಲ್ಲ. ಹೌದು, ನೀನು ಮಕ್ಕಳು ಬೇಡ ಎಂದಿದ್ದಕ್ಕೆ ನಾನು ಒಪ್ಪಿಕೊಂಡಿದ್ದೆ. ಆದರೆ ನನಗೆ ತಾಳಿ ಕಟ್ಟಿ ಹೆಂಡತಿಯಾಗಿ ಒಪ್ಪಿಕೋ ಎಂದರೂ ನಿನ್ನಿಂದ ಆಗುತ್ತಿಲ್ಲ. ನಾನು ಸಾಯುವ ತನಕ ಒಂಟಿ ಬೇವರ್ಸಿಯಾಗೆ ಸಾಯಬೇಕು ಎಂದು ಹೇಳುತ್ತೀಯಾ? ನನಗೆ ಈ ಮಗು ಬೇಕೇ ಬೇಕು, ನಾನು ಇದನ್ನು ತೆಗೆಸುವುದಿಲ್ಲ. ಪ್ರಮೀಳಾ ಕೂಡ ಅಷ್ಟೇ ಹಠ ಹಿಡಿದು ಕುಳಿತಳು. ಅವಳ ಮಾತು ಕೇಳಿ ವಿರೂಪಾಕ್ಷ ಅವರಿಗೆ ಕೋಪ ಬಂದಿತ್ತು. ಏ ಪ್ರಮೀಳಾ, ನನ್ನ ಮಾತನ್ನು ಅರ್ಥ ಮಾಡಿಕೋ. ಈಗ ನನ್ನ ಪರಿಸ್ಥಿತಿ ಸರಿಯಿಲ್ಲ. ಈ ಮಗುವಿನ ತಂದೆ ಯಾರು ಎಂದು ಕೇಳಿದರೆ ಏನು ಹೇಳುತ್ತೀಯಾ? ಅದಕ್ಕೆ ಮುಂದಾಲೋಚನೆಯಿಂದ ಹೇಳುತ್ತಿದ್ದೇನೆ, ಮೊದಲು ಈ ಮಗುವನ್ನು ತೆಗೆಸು ಎಂದರು. ವಿರೂಪಾಕ್ಷ ಅವರು ಎಷ್ಟೇ ಹೇಳಿದರೂ ಅದಕ್ಕೆ ಒಪ್ಪದ ಪ್ರಮೀಳಾ, ಹೇಗಿದ್ದರೂ ನಮ್ಮನೆಗೆ ನನ್ನ ಕಟ್ಕೋತೀನಿ ಅಂತ ಬಂದಿದ್ನಲ್ಲ, ಅವನದೇ ಮಗು ಅಂತ ಹೇಳ್ತೀನಿ. ಆದರೆ ನಾನಂತೂ ಮಗುವನ್ನು ತೆಗೆಸುವುದಿಲ್ಲ. ನೀನೇನಾದರೂ ಮಗು ತೆಗೆಸು ಎಂದರೆ ಈ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ಹಠ ಹಿಡಿದು ಕುಳಿತಳು.
ವಿರೂಪಾಕ್ಷ ಅವರಿಗೆ ಒಂದೆಡೆ ಒಳಗಡೆ ಹೆಂಡತಿ ಇದ್ದಾಳೆ ಎನ್ನುವ ಭಯ, ಇನ್ನೊಂದೆಡೆ ಮಗುವಿನ ಯೋಚನೆ. ಸರಿ, ನಾನೇ ನಿಮ್ಮ ಮನೆಗೆ ಬಂದು ಮಾತನಾಡುತ್ತೇನೆ, ಈಗ ಇಲ್ಲಿಂದ ಹೊರಡು ಎಂದರೆ, ಹ್ಞೂ, ನಿನ್ಗೋಸ್ಕರ ಕಾಯುತ್ತಿರುತ್ತೇನೆ, ಬೇಗ ಬಂದು ಬಿಡು ಎಂದು ಹೇಳಿ ಹೊರಡಲು ತಿರುಗಿದವಳಿಗೆ ಕೈಕಟ್ಟಿ ಇವರಿಬ್ಬರನ್ನೇ ನೋಡುತ್ತಾ ನಿಂತಿದ್ದ ಜ್ವಲಂತಿಯವರು ಕಂಡಿದ್ದರು. ಅಲ್ಲಿ ಜ್ವಲಂತಿಯವರನ್ನು ನೋಡಿ ನಿಂತ ನೆಲವೇ ಕುಸಿದಂತಾಯಿತು ವಿರೂಪಾಕ್ಷ ಅವರಿಗೆ. ಇಷ್ಟು ದಿನ ತಮ್ಮ ಅಕ್ರಮ ಸಂಬಂಧ ಯಾರಿಗೂ ತಿಳಿಯದಾಗಿರುವ ಹಾಗೆ ನೋಡಿಕೊಂಡು ಬಂದವರಿಗೆ ಇಂದು ಜ್ವಲಂತಿ ಅವರಿಗೆ ತಿಳಿದು ಹೋಗಿತ್ತು. ಅದಾಗಲೇ ಪ್ರಮೀಳಾಳ ಮುಖದ ಮೇಲೂ ಬೆವರ ಹನಿಗಳು ಮೂಡಿದವು. ಇಬ್ಬರೂ ಜ್ವಲಂತಿಯವರ ಕಡೆಗೆ ತಿರುಗಿದರು ಕೂಡ ಜ್ವಲಂತಿಯವರ ಕಣ್ಣುಗಳಲ್ಲಿ ಇಬ್ಬರನ್ನು ಆಗಲೇ ಬೂದಿ ಮಾಡುವಂತಹ ಜ್ವಾಲಾಮುಖಿ ಉರಿಯುತ್ತಿತ್ತು. ಧನ್ಯವಾದಗಳು. ಮುಂದುವರಿಯುವುದು.